ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ಸರ್ಕಾರ. ಬೇಕೇ ಬೇಕು. ಪ್ರೋತ್ಸಾಹಧನ ನೀಡಿದ ಇಲಾಖೆಗಳಿಗೆ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಿದ ಅಧಿಕಾರಿಗಳಿಗೆ, ಲ್ಯಾಪ್ಟಾಪ್ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ದ್ರೋಹ ಮಾಡುತ್ತಿರುವ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ಸರ್ಕಾರಕ್ಕೆ ಬೇಕೇ ಬೇಕು. ವಿದ್ಯಾರ್ಥಿಗಳ ಪ್ರೋತ್ಸಾಹನ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡದ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ವಿದ್ಯಾರ್ಥಿ ಪರಿಷತ್ತಿಂದ ವಿಜಯಪುರ ನಗರದಲ್ಲಿ ವಿಜಯಪುರ ನಗರದಲ್ಲಿರ್ತಕ್ಕಂಥ ಸುಮಾರು ವಸತಿ ನಿಲಯಗಳಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಅದರಲ್ಲೂ ಎಸ್ಪೆಷಲಿ ಮಹಿಳೆಯರು ಎಲ್ಲರೂ ಕೂಡ ವಿದ್ಯಾರ್ಥಿಗಳ ಒಂದು ಏನು ಸರ್ಕಾರ ಧೋರಣೆ, ಆ ಧೋರಣೆ ವಿರುದ್ಧ ಇವತ್ತು ಸುಮಾರು ಒಂದು ಕಿಲೋಮೀಟರ್ ನಾವು ರ್ಯಾಲಿ ಮಾಡ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಮುಂದೆ ಇವತ್ತು ಧರಣಿಯನ್ನು ಕೂತ್ಕೊಂಡಿದ್ವಿ. ಕಾರಣ ಇಷ್ಟೇ, ಇವತ್ತು ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳಾಗಿರ್ಬೋದು, ನಮ್ಮನ್ನ ಇವತ್ತು ನೋಡ್ಕೊಳ್ಳೋಕೆ ಇರ್ತಕ್ಕಂಥ ಇಲಾಖೆಗಳಾಗಿರ್ಬೋದು, ಸಂಬಂಧಪಟ್ಟಂತ ಜಿಲ್ಲಾಡಳಿತ ಆಗಿರ್ಬೋದು, ಯಾರು ಕೂಡ ಇವತ್ತಿನ ವಿದ್ಯಾರ್ಥಿಗಳ ಸಮಸ್ಯೆಗಳ ಬಗ್ಗೆ ಯಾರು ಕೂಡ ಚಿಂತನೆ ಮಾಡುವಂತ ಒಂದು ಕೆಲಸ ಇವತ್ತು ಆಗ್ತಾ ಇಲ್ಲ. ಇವತ್ತು ವಿದ್ಯಾರ್ಥಿಗಳಿಗೆ ಎರಡು ಮೂರು ವರ್ಷದಿಂದ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಮತ್ತೆ ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನ ಸಿಗ್ತಾ ಇಲ್ಲ. ಅದ್ರ ಒಳಗಡೆ ಇವತ್ತು ಎಲ್ಲಾ ಸಮುದಾಯದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಹೇಳಿ ಇವತ್ತು ಎಲ್ಲ ಸರ್ಕಾರಗಳು ವಿದ್ಯಾರ್ಥಿಗಳ ಇವತ್ತು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡುವ ಮೂಲಕ ಅವರಿಗೆ ಕೊಡದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ಇಡೀ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ನಮ್ಮ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಲ್ಯಾಪ್ಟಾಪ್ ನೀಡಬೇಕು. ಕೂಡಲೇ ಸರ್ಕಾರ ಈ ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಪ್ರೋತ್ಸಾಹಧನ ಆಗಿರ್ಬೋದು, ಯಾವ ಉದ್ದೇಶಕ್ಕೆ ಕೊಡ್ತಾ ಇಲ್ಲ, ಯಾಕೆ ಇವರು ಡಿಲೇ ಮಾಡ್ತಾ ಇದ್ದಾರೆ? ಇವತ್ತು ಸ್ಕಾಲರ್ಶಿಪ್ ಮೇಲೆ ನಾವು ಇವತ್ತು ಎಜುಕೇಶನ್ ಕಲಿಬೇಕಪ್ಪ ಅಂತಂದ್ರೆ ಬೇರೆ ಬೇರೆ ಹಳ್ಳಿಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಇವತ್ತು ವಿಜಯಪುರದಲ್ಲಿ ಒಳ್ಳೆ ಶಿಕ್ಷಣ ಪಡಿಬೇಕಂತೇಳಿ ಪಾಲಕರು ಕೂಡ ಇಲ್ಲಿ ಕರ್ಕೊಂಬಂದ್ ಬಿಟ್ಟಿದ್ದಾರೆ. ಮತ್ತು ವಿದ್ಯಾರ್ಥಿಗಳು ಕೂಡ ತುಂಬಾ ಉತ್ಸಾಹಕತೆಯಿಂದ ಇವತ್ತು ಎಜುಕೇಶನ್ ಪಡಿಬೇಕಂತೇಳಿ ಇಲ್ಲಿ ಒಳ್ಳೆ ಒಳ್ಳೆ ಕಾಲೇಜ್ಗಳಿಗೆ ಸೇರ್ತಾ ಇದ್ದಾರೆ. ಆದ್ರೆ ಇವತ್ತು ಸರ್ಕಾರ ಇವತ್ತು ಆ ಒಂದು ವಿದ್ಯಾರ್ಥಿಗಳ ಕಡೆ ಗಮನ ಕೊಡದೆ ಇವತ್ತು ಅವರು ಸ್ಕಾಲರ್ಶಿಪ್ ಆಗಿರ್ಲಿ, ಫೆಲೋಶಿಪ್ ಆಗಿರ್ಲಿ, ಇವತ್ತು ಅವರಿಗೆ ಕೊಡತಕ್ಕಂಥ ಪ್ರೋತ್ಸಾಹಧನ ಆಗಿರ್ಲಿ, ಇವೆಲ್ಲವನ್ನು ಕೊಡದೆ ಅವರ ವಿದ್ಯಾಭ್ಯಾಸವನ್ನ ನೇರವಾಗಿ ಈ ಜಿಲ್ಲಾಡಳಿತ ಇವತ್ತು ಮೊಟಕುಗೊಳಿಸ್ತಾ ಇದೆ ಅಂತೇಳಿ ನಾ ಇವತ್ತು ಅವ್ರ ಮೇಲೆ ಆರೋಪ ಮಾಡಲಿಕ್ಕೆ ಇವತ್ತು ಇಚ್ಛೆ ಪಡ್ತಾ ಇದ್ದೇನೆ. ಅದಕ್ಕಾಗಿ ಸುಮಾರು ವಿದ್ಯಾರ್ಥಿಗಳು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ನೀವು ಟೆಂತ್ ಆಗಿರ್ಬೋದು, ಎಸ್ ಎಲ್ ಸಿ ಆಗಿರ್ಬೋದು, ರಿಸಲ್ಟ್ ನೋಡಿದ್ರಪ್ಪ ಅಂತಂದ್ರೆ ಮೊನ್ನೆ ಎಸ್ ಎಲ್ ಸಿಯಲ್ಲಿ ಮೂವತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು ಇವತ್ತು ಎಕ್ಸಾಮ್ ಬರೆದ್ರೆ ಇಪ್ಪತ್ತೆರಡು ಸಾವಿರ ವಿದ್ಯಾರ್ಥಿಗಳು, ಸುಮಾರು ಇಪ್ಪತ್ತೆರಡು ಸಾವಿರ ವಿದ್ಯಾರ್ಥಿಗಳು ಫೇಲ್ ಆಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲಾಡಳಿತಕ್ಕೆ ಮತ್ತು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಇವತ್ತು ಸೇಮ್ ಆಗಿರ್ತಕ್ಕಂಥ ಕೆಲಸ ಇಡೀ ರಾಜ್ಯನೇ ಇವತ್ತು ನೋಡಿರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಏನಾ ನಾವೇನಾದ್ರೂ ಇವತ್ತು ಜಿಲ್ಲಾಡಳಿತ ಆಗಿರ್ಬೋದು, ಇಲಾಖೆಗಳಾಗಿರ್ಬೋದು, ವಿದ್ಯಾರ್ಥಿಗಳ ಒಂದು ಎಜುಕೇಶನ್ಗಾಗಿರ್ಬೋದು, ಉನ್ನತ ಶಿಕ್ಷಣಕ್ಕಾಗಿ ಇವತ್ತು ಏನಾದರೂ ಕೆಲಸ ಮಾಡದೇ ಹೋದಂಥ ಸಂದರ್ಭದಲ್ಲಿ ಇನ್ನೂ ವಿಜಯಪುರ ಜಿಲ್ಲೆಯ ಎಜುಕೇಶನ್ ಏನಾಗ್ತದಪ್ಪ ಅಂದ್ರೆ ಇನ್ನೂ ಕೆಳಮಟ್ಟಕ್ಕೆ ಬರ್ತದೆ. ಇವತ್ತು ಮೂವತ್ತೈದು ಸ್ಥಾನ ಇರ್ತಕ್ಕಂಥ ಇವತ್ತು ಎಸ್ ಎಲ್ ಸಿ ರಿಸಲ್ಟು ಇನ್ನೂ ಕೆಳಗಡೆ ಬರ್ತದೆ ಅಂತೇಳಿ ನಾ ಇವತ್ತು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇವತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ನಾವು ಇವತ್ತು ಲೆಟರ್ ಹಾಕಿದ್ವಿ. ನಾಳೆ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಭೆ ಮಾಡ್ತಾ ಇದ್ವಿ, ಹೋರಾಟ ಮಾಡ್ತಾ ಇದ್ವಿ. ಆ ಒಂದು ಹೋರಾಟಕ್ಕೆ ನೀವು ಎಷ್ಟು ಮಂದಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀರಿ, ಯಾಕೆ ಕೊಟ್ಟಿದ್ದೀರಿ, ಮತ್ತೆ ಯಾವ ಉದ್ದೇಶ ಆಗಿ ಕೊಡ್ತಾ ಇರಿ, ಎಲ್ಲವನ್ನು ಆ ವಿದ್ಯಾರ್ಥಿಗಳು ತಿಳಿಸುವ ಮೂಲಕ ಇನ್ನೂ ಉಳಿದಂತ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಸ್ಕಾಲರ್ಶಿಪ್ ಕೊಡಬೇಕು, ಯಾವಾಗ ಕೊಡ್ತೀರಾ ಅಂತಕ್ಕಂಥದ್ದು ನೀವು ಸ್ಪಷ್ಟಪಡಿಸ್ಬೇಕಂತೇಳಿ ನಾವು ನೇರವಾಗಿ ಜಿಲ್ಲಾಡಳಿತಕ್ಕಾಗಲಿ ಮತ್ತು ಸಂಬಂಧಪಟ್ಟಂತ ಎಲ್ಲ ಇಲಾಖೆ ಹೇಳಿದ್ವಿ. ಆದ್ರೆ ಯಾವ ಇಲಾಖೆ ಅಧಿಕಾರಿಗಳು ಕೂಡ ಇವತ್ತು ವಿದ್ಯಾರ್ಥಿಗಳ ಒಂದು ಭವಿಷ್ಯತ್ತಿಗೆ ಒಳ್ಳೆಯ ರೀತಿಯಿಂದ ಹೆಲ್ಪ್ ಆಗುವಂತ ಕೆಲಸಕ್ಕೆ ಯಾರು ಕೂಡ ಇವತ್ತು ಸ್ಪಷ್ಟತೆಯನ್ನು ಪಡಿಸಿಲ್ಲ.
ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಇಡೀ ವಿಜಯಪುರ ಜಿಲ್ಲೆಯನ್ನೇ ಬಂದ್ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಇವತ್ತು ಸಿಗಬೇಕಾಗಿರ್ತಂಥ ಸಾಲ ಸ್ಕಾಲರ್ಶಿಪ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು, ಒಳ್ಳೆ ಒಳ್ಳೆ ತಂತ್ರಜ್ಞಾನದ ಒಂದು ತರಗತಿಗಳಾಗಿರ್ಬೋದು, ಇವು ಏನು ಇವತ್ತು ಕೊಡ್ತಾ ಇಲ್ಲ, ಅದ್ರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡಲು ಇವತ್ತು ಇಚ್ಛೆ ಪಡ್ತಾ ಇದ್ದೀವಿ. ಇನ್ನೂ ಸುಮಾರು ವಿದ್ಯಾರ್ಥಿಗಳು ಇವತ್ತು ಯಾವುದೇ ಕಾಲೇಜ್ ಇವತ್ತು ಎಕ್ಸಾಮ್ ಇರೋದ್ರಿಂದ ನಾವು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿಲ್ಲ. ಆದರೆ ಸಾಮೂಹಿಕವಾಗಿ ಸುಮ್ಮನೆ ಒಂದು ವಿದ್ಯಾ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಬೇಕಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಜಿಲ್ಲಾಡಳಿತ ಅಲ್ಲಿ ಸಂಬಂಧಪಟ್ಟಂತ ಇಲಾ ಇಲಾಖೆದವರಲ್ಲಿ ಈ ಒಂದು ಹೋರಾಟಕ್ಕೆ ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಕಾಳಜಿ ತಗೊಂಡು ಅವ್ರ ಕೆಲಸ ಮಾಡದೆ ಹೋದ ಪಕ್ಷದಲ್ಲಿ ನಾವು ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆ ಆಗಿರ್ಬೋದು, ಎಲ್ಲವನ್ನು ಮುತ್ತಿಗೆ ಹಾಕ್ತೀವಿ. ಎಚ್ಚರದಿಂದಿಡೆ ವಿದ್ಯಾರ್ಥಿಗಳು ಕೊಡಬೇಕಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ಜಾರಿ ಮಾಡಲಿ ಅಂತೇಳಿ ಅವ್ರಿಗೆ ಈ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಇನ್ನು
ಸರ್, ಇವತ್ತೇ ನಾವು ಈ ಹೋರಾಟದ ಮೂಲಕ ಇವತ್ತು ಜಿಲ್ಲಾಡಳಿತಕ್ಕೆ ಈ ಉಳಿದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಸ್ಕಾಲರ್ಶಿಪ್ ಕೊಡಬೇಕು, ಪ್ರೋತ್ಸಾಹಧನ ಕೊಡಬೇಕು. ಮತ್ತೆ ಏನು ಲ್ಯಾಪ್ಟಾಪ್ ಕೊಡ್ತಿರೋ ಪ್ರತಿ ವರ್ಷ, ಆದ್ರೆ ಈ ವರ್ಷ ಏನು ಲ್ಯಾಪ್ಟಾಪ್ ನಿಲ್ಲಿಸಿದ್ದಾರೆ, ಎರಡು ವರ್ಷದಿಂದ ಲ್ಯಾಪ್ಟಾಪ್ ಕೊಟ್ಟಿಲ್ಲ. ಆ ಲ್ಯಾಪ್ಟಾಪ್ ಅನ್ನ ಎಲ್ಲ ಸಮುದಾಯ, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಒ ಬಿ ಸಿ ಆಗಿರ್ಬೋದು, ಮೈನಾರಿಟಿ ಆಗಿರ್ಬೋದು, ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ತಾರತಮ್ಯ ಮಾಡದೆ ವಿದ್ಯಾರ್ಥಿಗಳು ಎಲ್ಲರೂ ಸಮಾನವಾದಂಥ ಒಂದು ಅವಕಾಶವನ್ನ ಕಲ್ಪಿಸಿಕೊಡೋ ನಿಟ್ಟಿನಲ್ಲಿ ಲ್ಯಾಪ್ಟಾಪ್ ನೀಡಬೇಕಂತೇಳಿ ನಮ್ದು ಒಂದು ಇಡೀ ರಾಜ್ಯಾಂತ ರಾಜ್ಯಾದ್ಯಂತ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಸರ್ಕಾರ ಆಗಿರ್ಬೋದು, ಈ ಒಂದು ವಿದ್ಯಾರ್ಥಿಗಳಿಗೆ ಕೂಡಲೇ ಲ್ಯಾಪ್ಟಾಪ್ ನೀಡುವ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯ ಒಂದು, ಯಾಕಪ್ಪ ಅಂದ್ರೆ ಇವು ತಂತ್ರಜ್ಞಾನ ಯುಗ ಇರೋದ್ರಿಂದ ಲ್ಯಾಪ್ಟಾಪ್ ತುಂಬಾ ಅವಶ್ಯಕ ಇವತ್ತು. ಆ ಒಂದು ಉದ್ದೇಶದಿಂದ ಅವರಿಗೆ ಕೂಡಲೇ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಬೇಕಂತೇಳಿ ವಿಶೇಷವಾಗಿ ನಾವು ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀವಿ.
ಈಗ ಸ್ಕಾಲರ್ಶಿಪ್ ಹಾಗೂ ಲ್ಯಾಪ್ಟಾಪ್ ಕೊಡಲು ಕಾಂಗ್ರೆಸ್ ಗ್ಯಾರಂಟಿಗಳು ಕೊಟ್ಟಾರ. ಅದ್ರ ಸಂಬಂಧ ಏನ್ ಗ್ಯಾರಂಟಿ ಸಂಬಂಧ ಇವ್ರಿಗೆ ಏನ್ ಕೊಡ್ತಾ ಇಲ್ವಾ?
ನಮಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಬಡ ಮಕ್ಕಳಿಗೆ, ಬಡ ಜನರಿಗೆ ಕೊಟ್ಟಿದ್ದಾರೆ ಅಂತೇಳಿ ನಾವು ಇವತ್ತು ಅನ್ಕೊಂಡಿದೀವಿ. ಅದು ಒಳ್ಳೆಯ ವಿಚಾರನೆ. ಆದ್ರೆ ಅದ್ರ ಜೊತೆಗೆ ಇವತ್ತು ಸರ್ಕಾರಗಳು ಬೇರೆ ಬೇರೆ ಕಡೆ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಹಾಳು ಮಾಡುವಂತ ಕೆಲಸ ಸುಮಾರು ನಡೀತಾ ಇದೆ. ಆ ಒಂದು ಸರ್ಕಾರದ ದುಡ್ಡನ್ನ, ಜನರು ತೆರಿಗೆ ಕಟ್ಟಿದ ದುಡ್ಡನ್ನು ಇವತ್ತ ಸರ್ಕಾರ ತಮ್ಮ ಒಂದು ಪಕ್ಷದ ಪ್ರಚಾರಕ್ಕೆ, ತಮ್ಮ ವೈಯಕ್ತಿಕ ಅಭಿವೃದ್ಧಿಗಾಗಿ ಇವತ್ತು ಬಳಸ್ಕೊಳ್ಳುವಂತ ಎಷ್ಟೋ ಯೋಜನೆಗಳದಾವು. ಅವು ಎಲ್ಲವನ್ನು ಕೈಬಿಟ್ಟು ವಿದ್ಯಾರ್ಥಿಗಳ ಭವಿಷ್ಯತ್ತಿಗಾಗಿ ವಿದ್ಯಾರ್ಥಿಗೆ ಕೊಡಬೇಕಾದಂತ ಯೋಜನೆಗಳ ಸಲುವಾಗಿ ನೀವು ಇವತ್ತು ಲ್ಯಾಪ್ಟಾಪ್ ಆಗಿರ್ಬೋದು, ಇಂಥ ಸ್ಕಾಲರ್ಶಿಪ್ ಆಗಿರ್ಬೋದು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀವೇನಾದರೂ ಅವರಿಗೆ ಅವಕಾಶಗಳನ್ನು ನೀಡಿದ್ರೆ ಇನ್ನೂ ಈ ದೇಶವನ್ನು ಆಳುವಂತ ಯುವ ಜನತೆ ಇವತ್ತು ಹೆಚ್ಚಿನ ರೀತಿಯಲ್ಲಿ ಓದ್ಕೊಂಡು ಈ ದೇಶದ ಕೀರ್ತಿಯನ್ನ ಇನ್ನೂ ಎತ್ತರಕ್ಕೆ ತೊಗೊಂಬರ್ತಾರಂತೇಳಿ ನಾ ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೇನೆ. ಅದಕ್ಕಾಗಿ ವೇಸ್ಟ್ ಆಗಂತ ಯೋಜನೆಗಳನ್ನ ಕೈಬಿಟ್ಟು ಬೇರೆ ಬೇರೆ ಕಡೆ ನೀವೇನು ಅನುದಾನನ ಖರ್ಚು ಮಾಡ್ತಾರ್ರಿ, ಅದ್ರ ಒಳಗಡೆ ಇನ್ನೂ ಮಿಕ್ಕಿದಂತ ಅನುದಾನಗಳನ್ನ ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಸರ್ಕಾರ ಬಳಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಯೋಜನೆ ಆಗಿದೆ. ಅದಕ್ಕಾಗಿ ಈ ಹೋರಾಟದ ಮೂಲಕ ನಮ್ಮಲ್ಲಿ ಸರ್ಕಾರಕ್ಕೆ ಮತ್ತೆ ಆಗ್ರಹಿಸ್ತಾ ಇದ್ವಿ, ಇನ್ನೂ ಹೆಚ್ಚಿನ ಸ್ಕಾಲರ್ಶಿಪ್ ವಿದ್ಯಾರ್ಥಿಗಳಿಗೆ ಸ್ಟೈಪಂಡ್ ಆಗಿರ್ಬೋದು ಎಲ್ಲವನ್ನು ನೀಡಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೇವೆ.
ನಿಮ್ಮ ಹೆಸರು?
ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ.
ಕ್ಲಿಪ್
ಪ್ರತಿಯೊಂದು ಪ್ರತಿಯೊಂದು ಕಾಲೇಜಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗೂ ಪ್ರತಿ ವರ್ಷನೂ ನೀಡತಕ್ಕಂಥ ಸ್ಕಾಲರ್ಶಿಪ್ ಆಗಲಿ, ಯಾವುದೇ ರೀತಿಯ ಅನುಕೂಲಗಳಲ್ಲಿ ನಾವು ಯಾವುದೇ ರೀತಿ ಎರಡು ವರ್ಷಗಳಿಂದ ದೊರೀತಾ ಇಲ್ಲ. ಆದ ಕಾರಣ ಸರ್ಕಾರ ಸರ್ಕಾರನ ಸರ್ಕಾರ ತಿಳಿಸ್ಕೊ ತಾವು ಅರಿವು ಮಾಡ್ಕೋಬೇಕು. ಸರ್ಕಾರ ಪ್ರತಿಯೊಂದು ಬೇಡದೇ ಇರೋ ಸವಲತ್ತುಗಳನ್ನು ಕೊಟ್ಟು, ಬೇಡದೇ ಬೇಡದೇ ಇರೋ ಸವಲತ್ತುಗಳನ್ನು ಕೊಟ್ಟು ಸರ್ಕಾರ ಹಾಳು ಮಾಡೋಕ್ಕಿಂತ ಮುಂಚೆ ಬೇಕಾಗಿರೋ ಸವಲತ್ತುಗಳನ್ನು ಕೊಟ್ಟು ವಿದ್ಯಾರ್ಥಿ ಭವಿಷ್ಯಗಳ ಭವಿಷ್ಯನ ರೂಪಿಸಬೇಕಾಗಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ. ಪ್ರತಿ ವರ್ಷನೂ ಮನವಿ ಮಾಡ್ಕೋದ್ರಿಂದ, ಪ್ರತಿ ವರ್ಷನೂ ಹೇಳೋದ್ರಿಂದ ಅದು ಏನೂ ಉಪಯೋಗ ಇಲ್ಲ. ತಾಮನ್ ತಾಮನ್ ತಮ್ಮನ್ ತಾವೇ ತಿಳ್ಕೊಂಡು ತಮ್ಮನ್ ತಾವೇ ತಿಳ್ಕೊಂಡು ಪ್ರತಿಯೊಂದು ಸವಲತ್ತುಗಳನ್ನು ಕೊಡಬೇಕಾಗಿ ಸರ್ಕಾರದಲ್ಲಿ ಮನವಿ ಮಾಡ್ಕೋತೀವಿ. ಕೆಲವೊಂದು ಕಾಲೇಜಲ್ಲಿ ಕಟ್ಟಡಗಳಿಲ್ಲ, ಹೋಗ್ತಾ ಇರೋ ಅನುಕೂಲಗಳಿಲ್ಲ ವಿದ್ಯಾರ್ಥಿಗಳು ಬರ್ಲಿಕ್ಕೆ, ಓದ್ಲಿಕ್ಕೆ ಲೈಬ್ರರಿ ಲೈಬ್ರರಿಗಳ ವ್ಯವಸ್ಥೆ ಇರಬೇಕು. ಪ್ರತಿಯೊಂದು ಕಾಲೇಜಲ್ಲಿ ಕಟ್ಟಡಗಳು, ಕೂಡ್ಲಿಕ್ಕೆ ಕ್ಲಾಸ್ ರೂಮ್ಗಳು ಮತ್ತು ಹಾಯ್ತಾ ಹೋಗು ಹೋಗು ಬರೋ ರೋಡ್ಗಳೇ ಸರಿಯಾಗಿಲ್ಲ ಅಂದ್ರೆ ಕಾಲೇಜ್ಗೆ ಹೆಂಗ್ ಬರ್ತಾರೆ? ಅದಕ್ಕಾಗೇನೆ ನಮ್ಮ ವಿಜಯಪುರ ಜಿಲ್ಲೆ ಈ ಈ ವರ್ಷನೂ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಮೂವತ್ತೈದನೇ ಸ್ಥಾನಕ್ಕೆ ಬಂದಿದೆ. ಇದಕ್ಕೆ ಕಾರಣ ಸರ್ಕಾರ ಅಂತ ಹೇಳಕ್ ಹೇಳಕ್ಕೆ ನಾವು ಅಭ್ಯಂತರ ಸಂಕೋಚ ಇಲ್ಲ, ಹೇಳಲೇಬೇಕು. ಯಾಕಂದ್ರೆ ಬೇಡದೇ ಇರೋ ಸವಲತ್ತುಗಳು, ಬೇಕಾಗಿರೋ ಸವಲ ಬೇಡದೇ ಇರೋ ಸವಲತ್ತುಗಳನ್ನು ಕೊಟ್ಟು ಸರ್ಕಾರ ನಿಭಾಯಿಸ್ತಾ ಇದೆ ಅಂದ್ರೆ ಬೇಕಾಗಿರೋ ಸವಲತ್ತುಗಳನ್ನು ಕೊಟ್ಟು ವಿದ್ಯಾರ್ಥಿ ಜೀವನ ರೂಪಿಸಬೇಕು. ಬೇಕಾಗಿರೋ ಸವಲತ್ತುಗಳನ್ನು ಕೊಟ್ಟರೆ ಇವತ್ತು ವಿದ್ಯಾರ್ಥಿಗಳು ವಿಜಯಪುರ ಮೂವತ್ತೈದನೇ ಅಲ್ಲ ಒಂದನೇ ಸ್ಥಾನಕ್ಕನ್ನು ಭಾರತ ಕರ್ನಾಟಕ ಶಿಖರವನ್ನಾಗಿ ನಾವು ವಿಜಯಪುರ ಕರ್ನಾಟಕ ಶಿಖರವನ್ನಾಗಿ ಬೆಳೆಸ್ತೀವಿ ಅಂತ ನಮ್ಮ ಭರವಸೆ ನಾವು ಕೊಡ್ತೀವಿ. ವಿದ್ಯಾರ್ಥಿಗಳು ಪ್ರತಿ ವರ್ಷನೂ ಕೊಡದೆ ಕೊಡ್ಬೇಕಾದ ಸವಲತ್ತುಗಳನ್ನು ಕೊಡಬೇಕು, ಕೊಡದ ಬೇಕಾ ಬೇಡದೇ ಇರೋ ಸವಲತ್ತುಗಳನ್ನು ತಮ್ಮಲ್ಲಿ ಇಟ್ಕೋಬೇಕು. ಬೇಕಾಗಿರೋ ಸವಲತ್ತುಗಳನ್ನು ವಿದ್ಯಾರ್ಥಿಗಳಿಗೆ ಹಂಚಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ.
ನಮ್ಮ ಹೆಸರು ಮೇಡಮ್?
ಸೌಮ್ಯ ಹುಂಬಿ ಅಂತ.
ತಡ್ರಿ ತಡ್ರಿ.
ಜನಗಳಿಗೆ ಬರೀ ವಿದ್ಯಾರ್ಥಿಗಳಿಗೆ ಭರವಸೆ ಕೊಡೋ ಕೆಲಸ ಮಾಡತ್ತದ ಹೊರತು ಯಾರಿಗೂ ಇನ್ನೂ ತನ ಯಾವುದೇ ರೀತಿ ಸೌಕರ್ಯಗಳು ಸರಿಯಾಗಿ ಬರಾಕತ್ತಿಲ್ಲ, ಸಿಗಾಕತ್ತಿಲ್ಲ. ಲ್ಯಾಪ್ಟಾಪ್ ಎರಡು ವರ್ಷದಿಂದ ಆಯ್ತು, ಯಾರು ಏನ್ ಮಾಡಿದ್ರು ಇನ್ನೂ ತನ ಯಾವ ಸ್ಟೂಡೆಂಟ್ಸ್ಗೂ ಲ್ಯಾಪ್ಟಾಪ್ ಬರತ್ತಿಲ್ಲ. ಎಲ್ಲರೂ ಮಿಡಲ್ ಕ್ಲಾಸ್ ಫ್ಯಾಮಿಲಿದಿಂದ ಬಂದವ್ರು ಇರ್ತಾರೆ, ಅಂತವ್ರಿಗೆಲ್ಲ ಮೊಬೈಲ್ ಲ್ಯಾಪ್ಟಾಪ್ ಅವಶ್ಯಕತೆ ಇದೆ. ಯಾಕಂದ್ರೆ ಟೆಕ್ನಾಲಜಿಕಲಿ ತುಂಬಾ ಇಂಪ್ರೂವ್ಮೆಂಟ್ ಮಾಡಿ ಎಲ್ಲ ನೋಟ್ಸ್ನು ಫೋನಲ್ಲೇ ಬಿಡ್ತಾರೆ, ಅದು ಎಲ್ಲರಿಗೂ ಅವೈಲೇಬಲ್ ಆಗಲ್ಲ. ಫೋನಿಗೆ ಪ್ರತಿ ಸತಿನೂ ಪ್ರತಿ ಮಂತ್ನು ರಿಚಾರ್ಜ್ ಮಾಡಿಸ್ಕೊಳಕ್ ಆಗಲ್ಲ. ಸೊ ಫ್ರೀಯಾಗಿ ಲ್ಯಾಪ್ಟಾಪ್, ಟ್ಯಾಬ್ ಎಲ್ಲ ವಿದ್ಯಾರ್ಥಿಗಳಿಗೂ ಕೊಟ್ಟು ವಿದ್ಯಾರ್ಥಿಗಳ ಭವಿಷ್ಯವನ್ನ ಮುಂದೆ ಹೋಗಿಸುವಂತ ಕೆಲಸ ಸರ್ಕಾರ ಮಾಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ. ಮತ್ತೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರ್ತಿಲ್ಲ, ಹಾಸ್ಟೆಲ್ ಫೆಸಿಲಿಟಿ ಸರಿಯಾಗಿಲ್ಲ, ಕಾಲೇಜ್ ಬಿಲ್ಡಿಂಗ್ ಸರಿಯಾಗಿಲ್ಲ, ಕಾಲೇಜಲ್ಲಿ ಲೈಬ್ರರಿಗಳು ಸರಿಯಾಗಿಲ್ಲ. ಎಲ್ಲಾನು ಸರ್ಕಾರ ಕೈಗೂಡ್ಕೊಂಡು ಎಲ್ಲ ಇದು ವಿದ್ಯಾರ್ಥಿಗಳ ಜೀವನಕ್ಕ ಉದ್ಧಾರ ಮಾಡೋ ಅಂತ ಕೆಲಸ ಮಾಡ್ಬೇಕಂತ ಹೇಳಿ ಕಿಶನ್ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ. ನಮ್ಮೆಲ್ಲ ಎಷ್ಟೋ ಜನ ವಿದ್ಯಾರ್ಥಿಗಳು ಲೈಬ್ರರಿ ಕೊರತೆಯಿಂದ ಎಲ್ಲಾ ಬುಕ್ಸ್ ನಾವು ದುಡ್ಡು ಕೊಟ್ಟು ತಗೊಳಕ್ ಆಗಲ್ಲ. ಯಾಕಂದ್ರೆ we are middle class family, belongs to middle class families. ನಾ ಸರ್ಕಾರಕ್ಕೆ ಇಷ್ಟ ಕೇಳ್ಕೊತೀನಿ, ವಿದ್ಯಾರ್ಥಿ ಬ- ಇಲ್ದಿರೋ ಸವಲತ್ತುಗಳನ್ನೆಲ್ಲ ಕೊಡೋದಕ್ಕಿಂತ ವಿದ್ಯಾರ್ಥಿಗಳನ್ನ ಬೆಳ್ಸಕ್ ನೋಡ್ರಿ. ವಿದ್ಯಾ ವಿದ್ಯಾರ್ಥಿಗಳ ಮುಂದಿನ ಜೀವನ ಭವಿಷ್ಯಕ್ಕೆ ಅವ್ರಿಗೆ ಮಾರ್ಗದರ್ಶನ ನೀಡ್ರಿ. ಒಳ್ಳೆ ಪುಸ್ತಕಗಳಾಗಿರ್ಬೋದು, ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಆಗಿರ್ಬೋದು, ಅವ್ರ ಭವಿಷ್ಯಕ್ಕೆ ನೀವೆಲ್ಲರೂ ದಾರಿ ದೀಪ ಆಗ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ.
ಗ್ಯಾರಂಟಿ ಬಂದ್ ಮಾಡತ್ತೆ.
ತಮ್ಮ ಹೆಸರು?
Thank you.
ಈ ಹೋರಾಟ ಪ್ರಾರಂಭ ಇರಲಿ, ನೀವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೋರಿ. ಇವತ್ತು ಮುಂದೆ ಇನ್ನು ಇವತ್ತು ಎಕ್ಸಾಮ್ಸ್ ಇದಾವೆ, ಆದ್ರೂ ಕೂಡ ನಾವು ನಮ್ಮ ಒಂದು ಭವಿಷ್ಯತ್ತಿನ ಎಕ್ಸಾಮ್ಸ್ ಅನ್ನ ಬಿಟ್ಟು ಇವತ್ತು ಹೋರಾಟ ಮಾಡ್ತಾ ಇದೀವಪ್ಪ ಅಂತಂದ್ರೆ ನಮಗೆ ಈ ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಈ ಒಂದು ಪ್ರೋತ್ಸಾಹಧನ ಆಗಿರ್ಬೋದು, ನಮ್ಮ ಜೀವನಕ್ಕೆ ಈ ಒಂದು ವಿದ್ಯಾಭ್ಯಾಸಕ್ಕೆ ಎಷ್ಟು ಹೆಲ್ಪ್ಫುಲ್ ಆಗಿದೆ ಅಂತಕ್ಕಂಥದ್ದು ಇವತ್ತಿನ ಸರ್ಕಾರಗಳು ಇವತ್ತು ಅರ್ಥ ಮಾಡ್ಕೋಬೇಕಾಗಿತ್ತು. ಆದ್ರೆ ಅವ್ರು ಇವತ್ತು ಅರ್ಥ ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಇವತ್ತು ನಮ್ಮ ಸರ್ಕಾರಗಳ ಇವತ್ತು ದುರ್ದೈವ ಅಂತೇಳಿ ನಾವು ಇವತ್ತು ಭಾವಿಸ್ಬೇಕಾಗ್ತದೆ. ಆದ್ರೂ ಕೂಡ ಇಲ್ಲಿವರೆಗೂ ನಾವು ನಿನ್ನೆ ಏನ್ ಮಾಡ್ ಈ ಒಂದು ಹೋರಾಟ ಹೋರಾಟದ ಪರವಾಗಿ ಮತ್ತು ವಿದ್ಯಾರ್ಥಿ ಪರವ ಪರಿಷತ್ ಪರವಾಗಿ ಪರಿಷತ್ನ ಉಪಾಧ್ಯಕ್ಷರಾದಂತ ಮಾದೇಶ್ ಅವರು ಮಾತನಾಡ್ಬೇಕಂತ. ಸ್ಪಂದನೆ ನೀಡಿದ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಸ್ಪಂದನೆ ನೀಡಿದ ಜಿಲ್ಲಾಧಿಕಾರಿಗೆ, ವೇಸ್ಟ್ ಮೇಲ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾಧಿಕಾರಿಗೆ, ವಿಜಯಪುರ ಜಿಲ್ಲೆಯ ರಿಸಲ್ಟ್ ಮೂವತ್ನಾಲ್ಕನೇ ಸ್ಥಾನಕ್ಕೆ ತಂದಿರುವ ಜಿಲ್ಲಾಧಿಕಾರಿಗೆ, ಎಸ್ ಎಸ್ ಎಲ್ ರಿಸಲ್ಟ್ ಅನ್ನು ಲಾಸ್ಟ್ ತಂದಿರುವ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯದ ಕಾಳಜಿ ಇಲ್ಲದ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸ್ಕಾಲರ್ಶಿಪ್ ನೀಡಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾ ಅಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಲ್ಲ ನೀರು ಬಿಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಸ್ಪಂದಿಸಿದ ಜಿಲ್ಲಾ ಅಧಿಕಾರಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸದ ಸರ್ಕಾರಕ್ಕೆ ಧಿಕ್ಕಾರ, ಬೇಕೇ ಬೇಕು.
ಆ ಪೋಸ್ಟ್ ಆಫೀಸ್ ಬಲ್ಲೇ ಕುಂಡ್ರಿ, ನಾ ಬಂದೆ.
ಬೇಕು, ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸದ ಜಿಲ್ಲಾ ಅಧಿಕಾರಿಗೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾಧಿಕಾರಿಗೆ, ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಸ್ಪಂದಿಸದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಕಷ್ಟವನ್ನು ಬಗೆಹರಿಸದ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡದ ಸರ್ಕಾರಕ್ಕೆ ವಿದ್ಯಾರ್ಥಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪ್ರೋತ್ಸಾಹಧನ ತಿಂದಂತ ಜಿಲ್ಲಾಧಿಕಾರಿಗಳಿಗೆ, ಪ್ರೋತ್ಸಾಹಧನಲ್ಲಿ ಭ್ರಷ್ಟಾಚಾರ ಮಾಡಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಮೇಲೆ ಕಾಳಜಿ ಇಲ್ಲದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಳ್ಳು ನೀರು ಬಿಡುತ್ತಿರುವ ಜಿಲ್ಲಾ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿದ್ಯಾರ್ಥಿ ಪರಿಷತ್ ಮೂಲಕ ವಿಜಯಪುರ ಜಿಲ್ಲೆಯ ಎಲ್ಲಾ ವಿದ್ಯಾರ್ಥಿಗಳಿಗೆ ಏನು ಸ್ಕಾಲರ್ಶಿಪ್ ಜಮಾ ಆಗಿಲ್ಲ, ಪ್ರೋತ್ಸಾಹಧನ ಸಿಗ್ತಾ ಇಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ನೀಡ್ತಕ್ಕಂತ ಲ್ಯಾಪ್ಟಾಪ್ ಅನ್ನ ಇನ್ನೂವರೆಗೂ ಯಾಕೆ ಇವತ್ತು ಸರ್ಕಾರ ವಿಳಂಬ ಮಾಡ್ತಾ ಇದೆ ಅಂತೇಳಿ ನಾವಿವತ್ತು ಎಲ್ಲ ಜಿಲ್ಲೆಯ ವಿದ್ಯಾರ್ಥಿ ಯುವ ಜನರು ಎಲ್ಲರೂ ಸೇರಿ ಇವತ್ತು ಒಂದು ರ್ಯಾಲಿಯ ಮೂಲಕ ಒಂದು ಹೋರಾಟವನ್ನ, ಪ್ರತಿಭಟನೆಯನ್ನ ಇವತ್ತು ಪ್ರತಿಭಟನಿಸ್ತಾ ಇದ್ದೀವಿ. ಆದ್ರೆ ಇಲ್ಲಿವರೆಗೂ ಕೂಡ ಜಿಲ್ಲಾಡಳಿತ ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸದೆ, ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಅವರ ಬಗ್ಗೆ ಕಾಳಜಿ ಇಲ್ಲದೆ ಇವತ್ತೇನು ಇವತ್ತು ವಿದ್ಯಾರ್ಥಿಗಳನ್ನ ಕಡೆಗಣನೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಜಿಲ್ಲಾಡಳಿತಕ್ಕೆ ನಾನು ಇವತ್ತು ತೀವ್ರವಾಗಿ ಇವತ್ತು ಖಂಡಿಸುವಂತ ಕೆಲಸ ಇವತ್ತು ವಿದ್ಯಾರ್ಥಿ ಪರಿಷತ್ ಮೂಲಕ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ಕೂಡ ಬೆಳಿಗ್ಗೆಯಿಂದ ಇವತ್ತು ಜಿಲ್ಲಾಡಳಿತ ಇವತ್ತು ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತದೆ. ಇನ್ನೇನು ಇಲಾಖೆಗಳು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಅನ್ನ, ಪ್ರೋತ್ಸಾಹಧನ ಇವತ್ತು ಲೂಟಿ ಹೊಡೆದಿದ್ದಾರೆ. ಆ ಲೂಟಿ ಹೊಡೆದಿರೋ ವಿರುದ್ಧ ನಾವು ಇವತ್ತು ಆ ಒಂದು ನ್ಯಾಯಕ್ಕಾಗಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ಆ ಒಂದು ಪ್ರತಿಭಟನೆಗೆ ಇವತ್ತು ಸ್ಪಂದಿಸದ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿ ಈ ಜಿಲ್ಲೆಯಲ್ಲಿ ಇರ್ಲಕ್ಕೆ ಇವತ್ತು ನಾಲಾಯಕ್ ಅಂತೇಳಿ ಇವತ್ತು ಈ ಪ್ರತಿಭಟನೆ ಮೂಲಕ ಇವತ್ತು ಪ್ರತಿಭಟನೆ ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಜಿಲ್ಲಾಡಳಿತ ಇವತ್ತು ಏನು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಸಿಗಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಇವತ್ತು ಲ್ಯಾಪ್ಟಾಪ್ ಏನು ಕೊಡಬೇಕಾಗಿದೆ, ಆ ಒಂದು ಲ್ಯಾಪ್ಟಾಪ್ ಅನ್ನ ಇನ್ನು ಕೆಲವೇ ದಿನಗಳಿಗೆ ಇವತ್ತು ಕೊಡಲೇ ಇದ್ರೆ ಈ ಒಂದು ಜಿಲ್ಲಾಡಳಿತವನ್ನ ಮುತ್ತಿಗೆ ಹಾಕುವ ಮೂಲಕ ಈ ಒಂದು ಏನು ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾಧಿಕಾರಿ ಏನಿದ್ದಾರೆ ಅವರಿಗೆ ಇವತ್ತು ಹೋರಾಟ ಮೂಲಕ ಇವತ್ತು ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಇವತ್ತು ಸುಮಾರು ಮೂರು ತಾಸುಗಳ ಮೂಲಕ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಆರು ಆದ್ರೂ ಕೂಡ ಇವತ್ತು ಜಿಲ್ಲಾಧಿಕಾರಿ ಇವತ್ತು ಈ ಒಂದು ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವತ್ತು ಸ್ಪಂದಿಸ್ತಾ ಇಲ್ಲ. ಈ ಒಂದು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಸ್ಪಂದನೆ ನೀಡಿದ ಜಿಲ್ಲಾ ಅಧಿಕಾರಿ ಇವತ್ತು ಮೂವತ್ನಾಲ್ಕನೇ ಸ್ಥಾನಕ್ಕೆ ಇವತ್ತು ವಿಜಯಪುರ ಇವತ್ತು ರಿಸಲ್ಟ್ ಅನ್ನ ತಂದು ಇಟ್ಟಿರ್ತಕ್ಕಂಥದ್ದು ಈ ಒಂದು ವಿಜಯಪುರ ಜಿಲ್ಲೆ ಇವತ್ತು ವಿಪರ್ಯಾಸ ಅಂತೇಳಿ ಇವತ್ತು ನಾವು ಇವತ್ತು ಭಾವಿಸ್ತಾ ಇದ್ದೇವೆ. ಈ ಒಂದು ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಉನ್ನತ ಶಿಕ್ಷಣ ಇಲಾಖೆ ಆಗಿರ್ಬೋದು, ಯಾರು ಕೂಡ ಇವತ್ತು ವಿಜಯಪುರ ಜಿಲ್ಲೆಯ ಜನತೆ ಮತ್ತು ಇವತ್ತು ವಿದ್ಯಾರ್ಥಿಗಳ ಕಾಳಜಿ ಇಲ್ಲದೆ ಇರತಕ್ಕಂತ ಇವತ್ತು ಅಧಿಕಾರಿಗಳು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿದ್ದಾರೆ. ಆ ಜಿಲ್ಲಾ ಆಡಳಿತ ಆಗಿರ್ಬೋದು, ಇವತ್ತು ಎಲ್ಲ ಅಧಿಕಾರಿಗಳು ಇವತ್ತು ಏನು ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಇವತ್ತು ನಾವು ಇವತ್ತು ಸುಮಾರು ಇವತ್ತು ನೂರಾರು ಜನ ಇವತ್ತು ಹೋರಾಟ ಮಾಡಿರ್ಬೋದು. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಭ್ರಷ್ಟ ಇವತ್ತು ಜಿಲ್ಲಾಧಿಕಾರಿ ಏನಿದ್ದಾರೆ ಇವರನ್ನ ಇವು ಜಿಲ್ಲೆಯಿಂದ ಓಡಿಸುವವರೆಗೂ ನಾವು ಇವತ್ತು ಈ ಹೋರಾಟವನ್ನು ಇವತ್ತು ಇಲ್ಲಿಗೆ ಬಿಡುವುದಿಲ್ಲ. ಈ ಹೋರಾಟ ಇವತ್ತು ನಮ್ಮದು ಪ್ರಾರಂಭ ಇದೆ. ನೀವು ಯಾವತ್ತೂ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಸ್ಪಂದಿಸಿಲ್ಲ. ಈ ಒಂದು ಜಿಲ್ಲಾಧಿಕಾರಿಗಳು ಉಗ್ರವಾಗಿ ಇವತ್ತು ವಿರೋಧಿಸ್ತಾ ಇದ್ದೇವೆ. ಇಡೀ ಸಮಾಜ ಇವತ್ತು ನಿಮ್ಮನ್ನು ವಿರೋಧಿಸುವ ಮೂಲಕ ಜಿಲ್ಲಾಡಳಿತ ಇವತ್ತು ಶಾಪ ಹಾಕುವಂತಹ ಒಂದು ಘರ್ಷಣೆ ಇವತ್ತು ಜಿಲ್ಲೆಯಲ್ಲಿ ನಡೆದಿದೆ ಅಂತೇಳಿ ಇವತ್ತು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇನ್ನುವರೆಗೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿಲ್ಲಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇವರು ವಿದ್ಯಾರ್ಥಿಗಳ ಬಗ್ಗೆ ಯಾವ ರೀತಿಯ ಕಾಳಜಿ ಇದ್ದಾರಪ್ಪ ಅಂತೇಳಿ ಇವತ್ತು ಜನಸಾಮಾನ್ಯರು ಇವತ್ತು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಅದಕ್ಕಾಗಿ ಕೂಡಲೇ ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆಗಳಾಗಿರ್ಬೋದು, ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವತ್ತು ಸ್ಪಂದಿಸಬೇಕಂತೇಳಿ ಈ ಒಂದು ಹೋರಾಟದ ಮೂಲಕ ಇವತ್ತು ನಾವು ಇವತ್ತು ಉಗ್ರವಾಗಿ ವಿರೋಧಿಸ್ತಾ ಇದ್ದೇವೆ ನಿಮ್ಮನ್ನ. ಕೂಡಲೇ ನಮ್ಮ ಒಂದು ಕಷ್ಟವನ್ನ, ನಮ್ಮ ಒಂದು ಏನು ಬೇಡಿಕೆಗಳಿದಾವೆ ಕೆಲವೇ ದಿನಗಳಲ್ಲಿ ನೀವು ಈಡೇರಿಸಬೇಕು, ಈ ಒಂದು ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ನೀಡಬೇಕಂತೇಳಿ ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೆ, ಈ ಒಂದು ಭ್ರಷ್ಟ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಾನು ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಈ ಹೋರಾಟದ ಮೂಲಕ ನಿಮ್ಗೆಲ್ಲರಿಗೂ ಕೂಡ ಮನವಿ ಮಾಡ್ಕೋತಾ ಇದ್ದೇನೆ ಅಂತೇಳಿ ಎಲ್ಲರಿಗೂ ಕೂಡ ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೇನೆ.
ನಿಮ್ಮ ಹೆಸರು?
ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ. ಸರ್ ಸರ್ ನಿನ್ನೆ ಸ್ಪಷ್ಟವಾಗಿ ಲೆಟರ್ ಕೊಟ್ಟಿನ ಎಲ್ಲಾ ಇಲಾಖೆ. ಸರ್ ಸರ್ ಕೊಟ್ಟಿದೀವ್ರಿ, ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಕರೆಸ್ಬೇಕಾದವ್ರು ಯಾರು? ಎಲ್ಲ ಯಾರು ಪೊಲೀಸರು ಎಲ್ಲಿದ್ರಪ್ಪ? ಇಂಟೆಲಿಜೆನ್ಸ್ ಅವ್ರು ಯಾರು ಬಂದಿರ ನಮ್ಮ ಹೋರಾಟಕ್ಕ? ಯಾರು ಯಾರು ಕೇಳಿದಾರ ನಮಗ? ಯಾರು ಕರ್ಕೊಂಬಂದ್ರ ನಮ್ಮ ಹತ್ರ? ಯಾರನ್ನ ಕರ್ಕೊಂಬಂದ್ರ? ಯಾರಿಗೆ ಕೇಳ್ಬೇಕು ನಾವು? ಮತ್ತೆ ಜಿಲ್ಲಾಡಳಿತ ಕೇಳ್ಬೇಕಿಲ್ರಿ ಸರ್. ಯಾರು ಬಂದಿದಾರ ಕೇಳ್ರಿ. ಯಾರಿಗೆ ಡ್ಯೂಟಿ ಯಾರಿಗೆ ಹಾಕಿದ್ರಿ? ಯಾರು ನಮಗ್ ಬಂದು ಅಧಿಕಾರಿಗಳನ್ನ ಕರ್ಕೊಂಡ್ ಬಂದಿದಾರ ಕೇಳ್ರಿ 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 ಕೇಳ್ರಿ. ಯಾರು ಕರ್ಕೊಂಡ್ ಬಂದಿದಾರ ನಮ್ಮ ಕರ್ಕೊಂಡ್ ಬಂದಾರ ಕೇಳ್ರಿ. ಯಾರು ಕರ್ಕೊಂಡ್ ಬಂದಾರ ಕೇಳ್ರಿ. ಅಲ್ರಿ, ಯಾರು ಸ್ಪಂದನೆ ಮಾಡೋರಿಲ್ಲ. ಎರಡು ಮೂರ್ ತಾಸ ಬಿಸ್ಲಾಕ್ ಕುಂತಿದೀವಿ, ಒಂದ್ ಕೇಳೋರಿಲ್ಲ. ವಿದ್ಯಾರ್ಥಿಗಳ ಕಷ್ಟ, ಭ್ರಷ್ಟಾಚಾರ ಮಾಡಿದಾರ, ಸ್ಕಾಲರ್ಶಿಪ್ ತಿಂದಿದಾರ, ಪ್ರೋತ್ಸಾಹನ ಲೂಟಿ ಹೊಡೆದಿದಾರ. ಅದನ್ನ ಕೇಳಬಾರ್ದು ನಾವು, ನಮ್ ಬೇಡಿಕೆ ಕೇಳಬಾರ್ದು. ಜಿಲ್ಲಾಡಳಿತ ಮತ್ತೆ ಸತ್ತಿದಾರ ಇವ್ರು, ಜಿಲ್ಲಾಡಳಿತ ಸತ್ತಿದಾರೇನು? ಏ ಎಲ್ಲಿ ಹೋಗಿದಾರ ಅವ್ರು? ಎಲ್ಲಿ ಹೋಗಿದಾರ? ಕರ್ಸ್ರ ಅವ್ರಿಗೆ, ಕರ್ಸ್ರ ಅವ್ರ ಮುಂದೆ ಮಾತಾಡ್ತೀವಿ ನಾವು. ಜಿಲ್ಲಾಡಳಿತ ಇಲ್ಲ ಆಚೆಗೆ ಬರ್ಲಿ ಇವ್ರಿಗೆ. ಪೇಮೆಂಟ್ ನಮ್ಮ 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 ಹಣ ಕೊಟ್ಟು ನಾವು ಎಲ್ಲ ತೆರಿಗೆ ತುಂಬಿವ್ರಿ, ಎಲ್ಲ ಎರಡು ಮೂರು ಲಕ್ಷ ಕೊಟ್ಟಿದೀವಿ. ಗೊತ್ತಾಗಲ್ಲ? ಕಾಮನ್ ಕಾಮನ್ ಸೆನ್ಸ್ ಇಲ್ಲ ಇವ್ರಿಗೆ. ಜಿಲ್ಲಾಡಳಿತಕ್ಕ ಕಾಮನ್ ಸೆನ್ಸ್ ಬೇಡ ಇವ್ರಿಗೆ. ನಾವು ಲೆಟರ್ ಕೊಟ್ಟಿದೀವಿ ಆಲ್ರೆಡಿ. ಲೆಟರ್ ಎಲ್ಲದೋ ಎಲ್ಲದ ಲೆಟರ್ ಕೊಟ್ಟಿದೀವಿ ನಾವು.
ಪ್ರತಿಯೊಂದು ಸೌಲಭ್ಯ ಸೌಲಭ್ಯಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ದೊರಕಬೇಕು. ಎರಡು ವರ್ಷಗಳಿಂದ ಸ್ಕಾಲರ್ಶಿಪ್ ಸಹಿತ ಇಲ್ಲ.
ಏನಿದೆ ಸ್ಕಾಲರ್ಶಿಪ್ ಇವತ್ತು ಭ್ರಷ್ಟಾಚಾರ ಮಾಡಿದ ಇಲಾಖೆದವರು ನೂರಾರು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಅನ್ನ, ಪ್ರೋತ್ಸಾಹಧನವನ್ನ ಬೇರೆಯವ್ರ ಹೆಡ್ಡಿಗೆ ಹಾಕಿ ಇವತ್ತು ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಆ ಎಲ್ಲ ಎಷ್ಟು ಸ್ಕಾಲರ್ಶಿಪ್ ಹಾಕಿದಾರ, ಎಷ್ಟು ಜನ ಜನರಿಗೆ ಇವತ್ತು ಇನ್ನೂ ಕೊಡಬೇಕು, ಎಲ್ಲವನ್ನು ನಮ್ಮ ಮುಂದೆ ಸ್ಪಷ್ಟಪಡಿಸ್ಬೇಕಂತ ನಿನ್ನೆನೆ ಲೆಟರ್ ಕೊಟ್ಟಿದ್ದೀನಿ ಜಿಲ್ಲಾಧಿಕಾರಿ. ಇನ್ನೂವರೆಗೂ ಕೂಡ ವಿದ್ಯಾರ್ಥಿಗಳ ಕಷ್ಟಕ್ಕೆ ಯಾವ ಒಬ್ಬ ಅಧಿಕಾರಿ ಕೂಡ ಇಲ್ಲಿವರೆಗೂ ಬಂದಿಲ್ಲ. ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವರು ಸ್ಪಂದಿಸಿಲ್ಲಪ್ಪ ಅಂತಂದ್ರೆ ಮತ್ತೇನ್ ಕೆಲಸ ಮಾಡ್ತಾ ಇದಾರೆ ಇವತ್ತ? ಮೂರ್ ತಾಸಾಯ್ತು ನಾವು ಇವತ್ತು ನಿನ್ನೆ ಕೂಡ ಹೇಳಿದ್ವಿ, ಇವತ್ತು ಹೋರಾಟ ಮಾಡ್ತಾ ಇದೀವಿ. ಸಂಬಂಧಪಟ್ಟಂತ ಯಾರು ಕೂಡ ಜಿಲ್ಲಾಧಿಕಾರಿಗಳನ್ನ ನಮ್ಮನ್ನ ಭೇಟಿ ಮಾಡಿಸ್ತಾ ಇಲ್ಲ. ನಮ್ಮ ಕಷ್ಟಗಳನ್ನ, ನಮ್ಮ ಬೇಡಿಕೆಗಳು ಏನದಾವು ಕೇಳಕ್ಕೂ ಕೂಡ ಇವತ್ತು ಇವ್ರ ಕಡೆಯಿಂದ ಆಗ್ತಾ ಇಲ್ಲಪ್ಪ ಅಂತಂದ್ರ ಇವ್ರು ಯಾಕೆ ಇರ್ಬೇಕು? ವಿದ್ಯಾರ್ಥಿಗಳ ಕಷ್ಟಕ್ಕಾಗಿ ಇವ್ರು ಸ್ಪಂದಿಸಿಲ್ಲಪ್ಪ ಅಂತಂದ್ರ ಇವ್ರಿಗೆ ನಮ್ಮ ತೆರಿಗೆಯಲ್ಲಿ ನಮ್ಮ ತೆರಿಗೆಯಲ್ಲಿ ಬದುಕ್ತಾ ಇರ್ತಕ್ಕಂಥ ಇವ್ರು ವೇಸ್ಟ್ ಫಲಗಳು ಇವತ್ತು ಜಿಲ್ಲಾಡಳಿತ. ಇವ್ರು ಯಾಕೆ ಇರ್ಬೇಕು ಅಂತೇಳಿ ನಾವು ಇವತ್ತು ಜಿಲ್ಲೆಯಲ್ಲಿ ಇವತ್ತು ಜಿಲ್ಲೆಯ ಜನತೆಗೆ ಇವತ್ತು ಮನವಿ ಮಾಡ್ಕೋತಾ ಇದ್ದೇನೆ. ನಮ್ಮಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಕೇಳ್ತಾ ಇಲ್ಲ, ಸಚಿವರು ಕೇಳೋ ಕೇಳ್ತಾ ಇಲ್ಲ, ಯಾವ ಇಲಾಖೆ ಅಧಿಕಾರಿಗಳು ಕಷ್ಟ ಇಕ್ಕಟ್ಟು ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಇಷ್ಟು ಹದಗೆಟ್ಟಿದೆ ಇವತ್ತು ಶಿಕ್ಷಣ ವಿಜ ವಿಜಯಪುರ ಜಿಲ್ಲೆದಪ್ಪ ಅಂತಂದ್ರೆ ಇವತ್ತು ಮೂವತ್ನಾಲ್ಕನೇ ಸ್ಥಾನದಲ್ಲಿ ಇರ್ತಕ್ಕಂಥ ವಿಜಯಪುರ ಜಿಲ್ಲೆ ಇವತ್ತು ಇನ್ನೂ ಎಷ್ಟು ಮ- ಪ್ರಮಾಣದಲ್ಲಿ ಇವತ್ತು ಕ್ಷೀಣತೆಯನ್ನು ಕಾಣ್ತಾ ಇದೆ ಅಂತಕ್ಕಂಥದ್ದು ಇವರಿಗೆ ಪರಿಜ್ಞಾನ ಕೂಡ ಇಲ್ಲ ಇವತ್ತು ಜಿಲ್ಲಾಡಳಿತಕ್ಕೆ. ಅದಕ್ಕಾಗಿ ತೀವ್ರವಾಗಿ ನಾವು ಇವತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಯನ್ನು ವಿರೋಧಿಸ್ತಾ ಇದ್ದೇವೆ. ಇವತ್ತು ಅವ್ರಿಗೆ ಮನವಿ ಕೂಡ ಮಾಡಿದ್ದೀವಿ ನಾವು. ಆದ್ರೂ ಕೂಡ ಇಲ್ಲಿವರೆಗೂ ಅವರು ಇವತ್ತು ನಮ್ಮ ಕಷ್ಟಕ್ಕೆ, ಇವತ್ತು ನಮ್ಮ ಬೇಡಿಕೆಗೆ ಸ್ಪಂದಿಸಿಲ್ಲಪ್ಪ ಅಂತಂದ್ರೆ ಇವರ ವಿರುದ್ಧ ನಾವು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಇವತ್ತು ನಮ್ಮ ಮೇಲೆ ಕೇಸ್ ಮಾಡ್ತೀರಾ ಕೇಸ್ ಮಾಡ್ರಿ, ಗುಂಡು ಹೊಡಿತೀರಾ ಗುಂಡು ಇಡ್ರಿ. ನಾವು ವಿದ್ಯಾರ್ಥಿಗಳ ಕಷ್ಟಕ್ಕೆ ಪ್ರತಿದಿನ ಕೂಡ ಹೋರಾಟ ಮಾಡ್ತಾ ಇದ್ವಿ. ವಿರ ವಿದ್ಯಾರ್ಥಿಗಳು ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸ ಪ್ರತಿದಿನನೂ ಮಾಡ್ತಾ ಇದ್ದೀವಿ. ನೀವೇನಾದ್ರೂ ಇವತ್ತು ವಿದ್ಯಾರ್ಥಿಗಳ ಕ- ಬೇಡಿಕೆಗಳಿಗೆ ಪರಿಹಾರ ನೀಡದೆ ಹೋದ್ರೆ ನೀವು ಗುಂಡು ಹೊಡೆದ್ರು ಕೂಡ ನಮ್ಮ ಹೋರಾಟ ನಿಲ್ಲಲ್ಲ ಅಂತೇಳಿ ಇವತ್ತು ಜಿಲ್ಲಾಡಳಿತಕ್ಕೆ ಸ್ಪಷ್ಟವಾಗಿ ಇವತ್ತು ತಿಳಿಸ್ತಕ್ಕಂಥ ಕೆಲಸ ಇವತ್ತು ವಿದ್ಯಾರ್ಥಿ ಪರಿಷತ್ ಮೂಲಕ ಮಾಡ್ತೀವಿ ಅಂತೇಳಿ ಇವತ್ತು ಜಿಲ್ಲಾಡಳಿತ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಈಗ ಮನಿ ತಗೊಳಕ್ ಯಾವ ಅಧಿಕಾರಿಗಳು ಬಂದಿಲ್ಲ?
ಯಾರು ಕೂಡ ಬಂದಿಲ್ಲ. ಯಾರು ಕೂಡ ಮೂರು ಮೂರು ಗಂಟೆಗಳ ಕಾಲ ನಾವು ಇವತ್ತ ನಾವು ಅಂಬೇಡ್ಕರ್ ಸರ್ಕಲ್ ಅಲ್ಲೇ ಮನವಿ ಮಾಡ್ತೀವಿ ಅಂತೇಳಿ ಇವತ್ತು ಲೆಟರ್ ಕೊಟ್ಟ ಕೊಡ್ತಿದ್ವಿ. ಅವ್ರಿಗೂ ಕೂಡ ಅವ್ರಿಗೂ ಕೂಡ ಕೊಟ್ಟಿದ್ವಿ, ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಗೂ ಕೂಡ ಕೊಟ್ಟಿದ್ವಿ. ಆದ್ರೂ ಕೂಡ ಇವತ್ತು ನಮಗೆ ಇವತ್ತು ಪೊಲೀಸರು ಇವತ್ತು ಕನ್ವಿನ್ಸ್ ಮಾಡಕ್ ಬರ್ತಾ ಇದಾರೆ. ಆದ್ರೆ ನಮ್ಮ ಕಷ್ಟಕ್ಕೆ ಇವತ್ತು ಪರಿಹಾರ ಕೊಡ್ತೀನಿ ಅಂತೇಳಿ ಯಾರು ಕೂಡ ಹೇಳ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಜಿಲ್ಲಾ ಜಿಲ್ಲಾ ಆಡಳಿತಕ್ಕೆ ಇವತ್ತು ನೇರವಾಗಿ ಇವತ್ತು ನಾವು ಇವತ್ತು ವಿರೋಧಿಸ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಆಡಳಿತ ಇವತ್ತು ನಮ್ಮ ಇವತ್ತು ಬೇಡಿಕೆ ಇವತ್ತು ಆ, ಸ್ಪಂದನೆ ಮಾಡಿಲ್ಲ. ಜಿಲ್ಲಾಧಿಕಾರಿ ಇವತ್ತು ವಿದ್ಯಾರ್ಥಿಗಳ ಎಜುಕೇಶನ್ ಇವತ್ತು ಉನ್ನತೀಕರಣಕ್ಕೆ ಯಾವುದೇ ಇವತ್ತು ಕೆಲಸ ಮಾಡ್ತಾ ಇಲ್ಲ. ಇವತ್ತು ಸರ್ ನಾವು ಓ- ಓದೋದಿಲ್ಲ ಸರ್, ಎಲ್ಲ ಹೇಳ್ತೀನಿ ಸರ್, ನಿಮ್ಗೆ ಒಂದ್ ಮಿನಿಟ್ ಹೇಳ್ತೀನಿ ನಿಮ್ಗೆ ಸರ್. ನಾವು ನಾವು ಸುಮಾರು ಮೂರು ತಿಂಗಳಿಂದ ಇವತ್ತು ಎಲ್ಲಾ ಇಲಾಖೆಗಳಿಗೆ, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಬಿ ಸಿ ಎಂ ಆಗಿರ್ಬೋದು, ಮೈನಾರಿಟಿ ಆಗಿರ್ಬೋದು, ಎಲ್ಲರಿಗೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ನೀವು ಸ್ಕಾಲರ್ಶಿಪ್ ಅನ್ನ ಕೊಟ್ಟಿದ್ದೀರಿ, ಇನ್ನು ಎಷ್ಟು ಜನತೆಗೆ ಕೊಡಬೇಕು, ಮತ್ತೆ ಪ್ರೋತ್ಸಾಹಧನದಲ್ಲಿ ಯಾಕೆ ವಿಳಂಬ ಮಾಡ್ತಿದ್ದೀರಿ ಅಂತೇಳಿ ಎಲ್ಲವೂ ಕೂಡ ಎಲ್ಲ ಇಲಾಖೆ ಮುಂದೆ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಮ್ಮ ಗಮನಕ್ಕೂ ಇದೆ ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ, ಆ, ಪ್ರೋತ್ಸಾಹಧನ ಇವತ್ತು ಎಷ್ಟು ಪ್ರಮಾಣದಲ್ಲಿ ಬೇರೆ ಹೆಡ್ಗೆ ಇವತ್ತು ವಿದ್ಯಾರ್ಥಿಗಳು ಕೊಡಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನದಲ್ಲಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ತಮ್ಮ ಗಮನಕ್ಕೂ ಕೂಡ ಇದೆ. ನಾವು ನಿನ್ನೆ ತಮಗೂ ಕೂಡ ಮನವಿ ಮಾಡಿದ್ವಿ, ಎಲ್ಲಾ ಇಲಾಖೆ ಅಧಿಕಾರಿಗಳನ್ನ ಕರೆಸಬೇಕು, ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಸ್ಕಾಲರ್ಶಿಪ್ ಕೊಟ್ಟಿದಾರ, ಪ್ರೋತ್ಸಾಹಧನ ಕೊಟ್ಟಿದಾರ, ಮತ್ತೆ ಯಾವ ಆ, ವಿದ್ಯಾರ್ಥಿಗಳಿಗೆ ಕೊಟ್ಟಿಲ್ಲ, ಇನ್ನೂ ಕೊಡಬೇಕಾಗಿದೆ ಅಂತಕ್ಕಂಥ ಸ್ಪಷ್ಟಪಡಿಸಬೇಕು ಹೋರಾಟದಲ್ಲಿ ಅಂತೇಳಿ ನಾವು ಕೇಳಿದ್ವಿ. ಆದ್ರೂ ಕೂಡ ಯಾವುದೇ ಆ, ಅಧಿಕಾರಿ ಕೂಡ ಇಲ್ಲಿವರೆಗೂ ಬಂದಿಲ್ಲ.
ಮ- ಬರದೇ ಇರ್ತಕ್ಕಂಥದ್ದು ಇವತ್ತ ನೀವು ವಿಚಾರಣೆ ಮಾಡಬೇಕು. ಇನ್ನೊಂದೇನಪ್ಪಾ ಅಂತಂದ್ರೆ, ಎಲ್ಲ ಇಲಾಖೆಯಲ್ಲಿ ವಿದ್ಯಾರ್ಥಿಗಳ ಹಣದಲ್ಲಿ ಭ್ರಷ್ಟಾಚಾರ ಆಗಿದೆ, ಅದನ್ನ ಪರಿಶೀಲನೆ ಮಾಡಬೇಕು. ಮತ್ತೆ ನಮ್ಮ ವಿದ್ಯಾರ್ಥಿಗಳಿಗೆ ಆ, ಎಲ್ಲ ಆ, ಸಮುದಾಯದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಬಂದಿಲ್ಲ. ಲ್ಯಾಪ್ಟಾಪ್ ಕೊಡುವಂತ ಒಂದು ವಿಚಾರವಾಗಿ ಸರ್ಕಾರಕ್ಕೆ ಮನವಿ ಮಾಡುವಂತ ಕೆಲಸ ನಾವು ಕೂಡ ಮಾಡ್ತಾ ಇದ್ವಿ, ತಾವು ಕೂಡ ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಒಂದು ವಾರದ ಒಳಗಡೆ ಅಲ್ಲಿ ಹದಿನೈದು ದಿನದ ಒಳಗಡೆ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲಪ್ಪ ಅಂದ್ರೆ ಜಿಲ್ಲಾ ಇಲಾಖೆಯನ್ನ ಮುತ್ತಿಗೆ ಹಾಕಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ತಮ್ಮಗಳಿಗೆ ನಾವು ಮನವಿಯನ್ನು ಮಾಡ್ಕೋತಾ ಇದೀವಿ. ಆದ್ರೂ ಕೂಡ ವಿದ್ಯಾರ್ಥಿಗಳ ಹೋರಾಟಕ್ಕೆ ನೀವು ಸ್ಪಂದನೆ ನೀಡಬೇಕು. ಅಲ್ಲದೆ ವೇಗವಾಗಿ ನೀವು ಈ ಒಂದು ಹೋರಾಟಕ್ಕೆ ನೀವು ಬೇಡಿಕೆಗಳನ್ನ ಪರಿಹರಿಸಬೇಕಂತೇಳಿ ಮನವಿ ಮಾಡ್ತೀವಿ. ಪೂರ್ತಿ ಎಜುಕೇಶನ್ ಸಿಸ್ಟಮೇ ಹಾಳಾಗಿದೆ ಸರ್ ವಿಜಯಪುರ.
ಓಕೆ.